ಕಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಹೇಳಿದಾಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಆಡಿಟೋರಿಯಮ್ಮು ಇವತ್ತು ಕಟ್ಟಿದ್ದೀರ, ನಿಮಗೆ ಅಭಿನಂದನೆಗಳು. ಸುಮಾರು ಎಂಟುನೂರೈವತ್ತು ಜನ ಕೂತ್ಕೊಳ್ಳುವಂಥ ಮತ್ತು ಈ ಕಾಲೇಜಿಗೆ ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಕ್ಕೆ ಮತ್ತು ಸೆಮಿನಾರ್ಸು ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋದಕ್ಕೆ ಎಲ್ಲ ಕಾಲೇಜುಗಳಿಗೂ ಬೇಕಾಗುತ್ತೆ. ಅಂಥದ್ರಲ್ಲಿ ನೀವು ಕೂಡ ಈಗ ಇದನ್ನು ಇವತ್ತು ಸಾರ್ವಜನಿಕವಾಗಿ ನಮ್ಮನ್ನೆಲ್ಲ ಕೂಡ ಕರೆದು ಈ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿ, ನಾವು ಸುಮ್ಮನೆ ಈ ರೋಡಲ್ಲಿ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ, ಒಳಗಡೆ ಬಂದಿರಲಿಲ್ಲ. ಇನ್ನು ಅಲ್ಲಿ ವಾಜರಹಳ್ಳಿ ಕ್ಯಾಂಪಸ್ ಹತ್ರ ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಮುಂಚೆ ಕರೆದಿದ್ರು, ಈ ಕ್ಯಾಂಪಸ್ ಬಂದಿರಲಿಲ್ಲ. ಕ್ಯಾಂಪಸ್ ಎಂಟ್ರಿ ಆಗ್ತಿದ್ದಂಗೆ ನೋಡಿದೆ, ಭಾಳ ಒಳ್ಳೆಯ ವಾತಾವರಣ ಇದೆ ಕಾಲೇಜಲ್ಲಿ. ಯಾವುದೇ ಶಾಲಾ ಕಾಲೇಜು ಒಳ್ಳೆ ವಾತಾವರಣ ಇದ್ದಾಗ ಮಕ್ಕಳು ಓದೋದಕ್ಕೂ ಕೂಡ ಒಂದು ಇಂಪ್ರೆಷನ್ ಇಂಪ್ರೆಷನ್ ಆಗು ಆಗಿ ಬರಬೇಕು. ಈಗ ಪೇರೆಂಟ್ಸು ಬರ್ತಾರೆ ಶಾಲಾ ಕಾಲೇಜುಗಳು ಸೇರಿಸೋದಕ್ಕೆ, ಆ ಕಾಲೇಜಲ್ಲಿ ಯಾವ ರೀತಿ ಪಾಠ ಮಾಡ್ತಾರೆ, ಆ ಕಾಲೇಜಲ್ಲಿ ಯಾವ ರೀತಿ ಡಿಸಿಪ್ಲಿನ್ ಇದೆ, ಆ ಕಾಲೇಜಲ್ಲಿ ಶುಚಿತ್ವಕ್ಕೆ ಹೇಗೆ ಆದ್ಯತೆ ಕೊಡ್ತಾರೆ, ಮತ್ತು ಟೀಚರ್ಸ್ ಹೇಗಿದ್ದಾರೆ, ಇದನ್ನೆಲ್ಲ ನೋಡಿಕೊಂಡು ಸಹಜವಾಗಿ ತಂದೆ ತಾಯಂದಿರು ಮಕ್ಕಳನ್ನು ಸೇರಿಸ್ತಾರೆ. ಮತ್ತು ಈ ನಮ್ಮ ಈ ಒಂದು ಕಮ್ಮವಾರಿ ಸಂಘ ಕೂಡ ಯಾವುದೇ ಪೇರೆಂಟ್ ಬಂದರೂ ಕೂಡ ಈ ಕಾಲೇಜಲ್ಲೇ ಸೇರಿಸ್ಬೇಕು ಅನ್ನೋ ಒಂದು ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ, ಐವತ್ತೆರಡು ಅಂದರೆ ಎಷ್ಟಾಯ್ತು, ಎಪ್ಪತ್ತ ಎಪ್ಪತ್ತ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಹಿಂದೆ ಪ್ರಾರಂಭ ಮಾಡಿದಂಥ ಸಂಸ್ಥೆ. ನಮ್ಮ ಸಂಸ್ಥೆನೂ ನೂರು ವರ್ಷ ಆಯಿತು ನಮ್ಮ ರೆಡ್ಡಿ ಜನಸಂಘದ್ದು. ನಾನು ಆಗಲೇ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವ್ರಿಗೆ ಹೇಳ್ತಾ ಇದ್ದೆ, ಸಾವ ಸಾವ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಗಿದ್ದು, ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ನಮ್ಮದು ಶತಮಾನೋತ್ಸವ ಕಾರ್ಯಕ್ರಮ ಕೂಡ ಫಿಕ್ಸ್ ಮಾಡಿದ್ದೀವಿ. ಮತ್ತು ಅದಕ್ಕೆ ನಾನೇ ಅಧ್ಯಕ್ಷ ಸುಮಾರು, ಅಂದರೆ ಸಂಘಕ್ಕಲ್ಲ, ಸಂಘಕ್ಕೆ ನಮ್ಮ ಜಯರಾಮ್ ರೆಡ್ಡಿಯವರು, ಎಸ್ ಜಯರಾಮ್ ರೆಡ್ಡಿಯವರ ಅಧ್ಯಕ್ಷರು. ಮತ್ತು ಸಲಹಾ ಸಮಿತಿಗೆ ನಾನೇ ಅಧ್ಯಕ್ಷ. ಸುಮಾರು ಒಂದು ಹದಿನೈದು ವರ್ಷ ನಾನೇ ಸಲಹಾ ಸಮಿತಿ ಅಧ್ಯಕ್ಷನಾಗಿದ್ದೀನಿ. ಮತ್ತು ನಮ್ಮ.